ಕಬಡ್ಡಿಯಲ್ಲಿ ರಾಷಿಕಾಗೆ ಅಟ್ಟಾಡಿಸಿದ ಜಾನ್ವಿ ರಕ್ಷಿತಾ. ರಾಶಿಕಾಳನ್ನ ಲಾಕ್ ಮಾಡಲು ಹೋಗಿ ರಕ್ಷಿತಾ ರಾಷಿಕಾಗೆ ಒದ್ಲ. ಕಬಡ್ಡಿ ಆಟದಲ್ಲಿ ಏನೇನಾಯ್ತು ನೋಡ್ತಾ ಹೋಗೋಣ. ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ಗಳಿಗೆ ಕಬಡ್ಡಿ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಅಶ್ವಿನಿ ಟೀಮ್ನಿಂದ ಕಬಡ್ಡಿ ಆಡಲು ಬಂದಂತ ರಾಷಿಕಾಗೆ ರಕ್ಷಿತಾ ಜಾನ್ವಿ ಗ್ರೌಂಡ್ನಲ್ಲಿ ಅಟ್ಟಾಡಿಸಿದ್ದಾರೆ. ಗೆದ್ದೇ ಗೆಲ್ತೀನಿ ಅಂತ ಹಮ್ಮಿನಿಂದ ಬಂದಂತ ರಾಷಿಕಾಗೆ ರಕ್ಷಿತಾ ಲಾಕ್ ಮಾಡಿ ಮಣ್ಣು ಮುಗಿಸಿದ್ದಾಳೆ. ಕಬಡ್ಡಿ ಆಟದಲ್ಲಿ ಲಾಜಿಕ್ನಿಂದ ರಾಶಿಕಾಳನ್ನ ಒದ್ದು ಲಾಕ್ ಮಾಡಿ ಆಟದಲ್ಲಿ ಗೆದ್ದಿದ್ದಾಳೆ ರಕ್ಷಿತಾ. ಮಾತಾಡಿದ್ರೆ ಕಂಟೆಂಟ್ ಸ್ಟ್ರಾಟರ್ಜಿ ಕುತಂತ್ರ ಮಾಡುವ ashwinigowda ರಕ್ಷಿತಾ ರಾಶಿಕಾಗೆ ಆಟದಲ್ಲಿ ಒದ್ದಿದ್ದೇ ಹೈಲೈಟ್ ಮಾಡ್ತಾ ಇದ್ದಾಳೆ. ಇವ್ರುಗಳ ಆಟದ ಮುಂದೆ ರಕ್ಷಿತಾ ಆಟವೇ ಫೇರ್ ಗೇಮ್ ಅಂತಿದ್ದಾರೆ ವೀಕ್ಷಕ ಪ್ರಭು. ರಕ್ಷಿತಾ ರಾಶಿಕಾಗೆ ಒದ್ದ ಪರಿಣಾಮ ಮುಂದೇನಾಗ್ಬೋದು? ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಮುಂದೆ ಇರ್ತಾರಾ ಅಥವಾ ಬಿಗ್ ಬಾಸ್ ಮನೆಯಿಂದ ರಕ್ಷಿತಾಳನ್ನ ಹೊರ ಹಾಕ್ತಾರಾ ಅಥವಾ ಈ ಅಶ್ವಿನಿ ಗೌಡನೇ ಹೊರ ಹಾಕ್ಬೋದಾ? ಏನೇನೆಲ್ಲ ಆಗ್ಬೋದು? ಬನ್ನಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಹೆಣ್ಮಕ್ಳು ಕಬಡ್ಡಿ ಆಡ್ತಾ ಇರೋದನ್ನ ನೋಡ್ತಾ ಇದ್ರೆ ಎಲ್ಲರಿಗೂ ಕೂಡ ಒಂದು ಕ್ಷಣ ಅವರ ಕಾಲೇಜ್ ಡೇಸ್ಗಳು ಮತ್ತೆ ಅವರ ಸ್ಕೂಲ್ ಡೇಸ್ಗಳು ನೆನಪಾಗುತ್ತೆ. ಈ ಕಬಡ್ಡಿ ಒಂದು ಗ್ರಾಮೀಣ ಕ್ರೀಡೆ. ಇತ್ತೀಚಿನ ದಿನಗಳಲ್ಲಿ ಇತ್ತೀಚಿನ ಯುವ ಪೀಳಿಗೆ ಈ ಕಬಡ್ಡಿ ಅನ್ನೋ ಕ್ರೀಡೆಯನ್ನ ಮರ್ತೇ ಹೋಗ್ತಾ ಇದ್ದಾರೆ. ಎಲ್ಲರೂ ಕೂಡ ಕ್ರಿಕೆಟ್ ಗೀಳಾಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ಆಟವನ್ನ ಇಟ್ಟಿದ್ದು ಒಳ್ಳೇದೇ ಆಯ್ತು ಅಂತಿದ್ದಾರೆ ವೀಕ್ಷಕರು. ಈಗ ಬಿಗ್ ಬಾಸ್ ಮನೆಯಲ್ಲಿ ಆಡ್ತಾ ಇರುವಂತಹ ಕಂಟೆಸ್ಟೆಂಟ್ಗಳು ಯಾವ ರೀತಿಯಾಗಿ ಆಡ್ತಾ ಇದ್ದಾರೆ ಈ ಆಟವನ್ನ ಬನ್ನಿ ನೋಡ್ತಾ ಹೋಗೋಣ. ವೀಕ್ಷಕರೇ, ಇಲ್ಲಿ ಅಶ್ವಿನಿ ಟೀಮ್ ನಿಂದ ರಾಶಿಕಾ ಬಂದಿದ್ದನ್ನ ನೋಡಿದ್ರಿ ನೀವು. ಇನ್ನೊಂದು ಕಡೆಗೆ ಎದುರಾಳಿ ಟೀಮ್ ನಲ್ಲಿ ರಕ್ಷಿತಾ ಮತ್ತೆ ಜಾನ್ವಿ ಇದ್ದಾರೆ. ಸೊ ಇವರಿಬ್ರು ಇಲ್ಲಿ ರಾಶಿಕಾಳಿಗೆ ಮಣ್ಣು ಮುಕ್ಕಿಸ್ಬೇಕು, ಹೇಗ್ ಮಾಡ್ತಾರೆ ಅನ್ನೋದೇ ಇಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಯಾಕಂತಂದ್ರೆ ನೀವು ಗಮನಿಸ್ತಿದ್ರಿ, ಕಳೆದ ಒಂದು ಟಾಸ್ಕ್ ಅಂತಂದ್ರೆ ನಿನ್ನೆಯ ಒಂದು ಎಪಿಸೋಡ್ ಅನ್ನ ಯಾರೆಲ್ಲ ನೋಡಿರ್ತೀರಲ್ಲ ಅವ್ರಿಗೊಂದ್ ಸ್ವಲ್ಪ ನಿರಾಶೆ ಆಗಿರತ್ತೆ. ಯಾಕಂತಂದ್ರೆ ರಕ್ಷಿತಾ ಟೀಮ್ ಅಂತಂದ್ರೆ ಜಾನ್ವಿ ಆಗ್ಲಿ ಮಾಳು ಆಗ್ಲಿ ಒಂದಷ್ಟು ಜನ ಏನಿದಾರಲ್ಲ, ಸೊ ಇಲ್ಲಿ ಏನಾಗತ್ತಂತಂದ್ರೆ ಒಂದು ಸ್ವಲ್ಪ ಸ್ಟ್ರೆಂತ್ ಇರುವಂತಹ ಕಂಟೆಸ್ಟೆಂಟ್ಗಳು ಇಲ್ಲ ನೋಡಿ. ಸೊ ಆ ಯುಕ್ತಿಯಿಂದ ಆಡುವಂತ ಕಂಟೆಸ್ಟೆಂಟ್ಗಳಿದ್ದಾರೆ, ತುಂಬಾ ಸ್ಟ್ರೆಂತ್ ಇಂದ ಆಡುವಂತ ಕಂಟೆಸ್ಟೆಂಟ್ಗಳು ತುಂಬಾ ಕಡಿಮೆ ಇರೋ ಕಾರಣಕ್ಕಾಗಿ ನಿನ್ನೆ ಅವರು ಆಟದಿಂದ ಸ್ವಲ್ಪ ಸೋಲನ್ನ ಕಾಣ್ಬೇಕಾಯ್ತು. ಅದು ತುಂಬಾ ಅಂತಂದ್ರೆ ಕೂದಲೆಳೆ ಅಂತರದಲ್ಲಿ ಸೋಲನ್ನ ಕಾಣ್ಬೇಕಾಯ್ತು. ಅದರಲ್ಲೂ ಜಾನ್ವಿಗೆ ಗ್ರೇಟ್ ಅಂತಾನೆ ಹೇಳ್ಬೇಕಾಗತ್ತೆ. ಯಾಕಂತಂದ್ರೆ ನಿನ್ನೆ ಆ ಅಶ್ವಿನಿನ ಅವರು ಲಾಕ್ ಮಾಡಿರೋ ರೀತಿ ಮತ್ತೆ ಅವ್ರಿಗೆ ಫೈಟ್ ಕೊಟ್ಟಿರೋದು, ಕೊನೆಯದಾಗಿ ಜಾನ್ವಿ ಸೋಲ್ದು. ಆದ್ರೆ ಸೋಲನ್ನ ಅವರು ಈಸಿಯಾಗಿ ಒಪ್ಕೊಳ್ಳಿಲ್ಲ, ಕೊನೆವರೆಗೂ ಹಠದಿಂದಾನೇ ಆಟ ಆಡಿದ್ರು. ಅದು ಗ್ರೇಟ್ ಅಂತಾನೆ ಹೇಳ್ಬೋದು. ಇನ್ನೊಂದು ಕಡೆಗೆ ಕಾವ್ಯನೂ ಕೂಡ ತುಂಬಾ ಚೆನ್ನಾಗಿ ಆಟ ಆಡಿದ್ರು, ಒಳ್ಳೆ ಫೈಟ್ ಕೊಟ್ಲು. ಅವರು ಕೂಡ ಸೋಲನ್ನ ಈಸಿಯಾಗಿ ಒಪ್ಕೊಳ್ಳಿಲ್ಲ. ಇನ್ನೊಂದು ಕಡೆಗೆ ರಕ್ಷಿತಾ ಆಗ್ಲಿ mallamma ಆಗ್ಲಿ ಇವರೆಲ್ಲರೂ ಆ ಒಂದು ಪೇಪರಲ್ಲಿ ನೀಟಾಗಿ ಆ ಬಳಪದಿಂದ ಬರೆದುಕೊಡೋ ಈ ಎಲ್ಲ ಕೆಲಸವನ್ನ ನೀಟಾಗಿ ಮಾಡ್ತಾ ಇದ್ರು. ಅದ್ರಲ್ಲೂ ಹುಡುಗರು ಅಂತಂದ್ರೆ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ರು.
ಮಾಳು ಆಗಲಿ ಮತ್ತು ಅಭಿಷೇಕ್ ಆಗಲಿ ಇವರೆಲ್ಲರೂ ತುಂಬ ಚೆನ್ನಾಗಿ ಆಟ ಆಡಿದ್ರು. ಕೊನೆಯದಾಗಿ ಮಾಳು ಮತ್ತು ಅಭಿಷೇಕ್ ಮಾಡಿರುವಂಥ ಸ್ಟ್ರಾಟಜಿಯಿಂದಾಗಿ ಆಟ ಗೆದ್ರವರು. ಆದರೆ ಹೆಣ್ಮಕ್ಳು ಆಡುವಂಥ ಸಮಯದಲ್ಲಿ ರೆಡ್ ಟೀಮ್ ಕೂದಲೆಳೆ ಅಂತರದಲ್ಲಿ ಸೋಲನ್ನ ಕಾಣಬೇಕಾಯಿತು. ಸೊ ಹೀಗಾಗಿ ನಮ್ಮ rakshitha ಅವರ ಟೀಮ್ ಸೋಲನ್ನ ಕಾಣ್ತಲ್ಲ ಅಂತ ಹೇಳಿ ಕೆಲವರು ನಿರಾಶರಾದರು. ಆದರೆ ಇವತ್ತಿನ ಒಂದು ಟಾಸ್ಕ್ ಏನಿದೆಯಲ್ಲ, ಇದು ಕಬಡ್ಡಿ ಟಾಸ್ಕ್. ಈ ಟಾಸ್ಕಲ್ಲಿ ಏನಾಗಿದೆ ನೋಡಿ, ಅಂದರೆ ಇಲ್ಲಿ ಜಾನ್ವಿ ಮತ್ತು rakshitha ಇಬ್ಬರು ಇದ್ದಾರೆ. ಸೊ ಇಲ್ಲಿ rakshitha ಅಷ್ಟಾಗಿ ಗಟ್ಟುಮುಟ್ಟಾಗಿಲ್ಲ, ಪುಟ್ಟ ಹುಡುಗಿ, ಆಮೇಲೆ ಕುಳ್ಳಕ್ಕಿದ್ದಾಳೆ, ಇವಳಿಗೆಲ್ಲ ಹೇಗೆ ಆಟ ಆಡೋಕ್ಕಾಗತ್ತೆ ಅಂತ ಹೇಳಿ ಯೋಚನೆ ಮಾಡ್ಬೋದು. ಕೆಲವ್ರಿಗೆ ಗೊತ್ತಿಲ್ಲ, ಕಬಡ್ಡಿ ಆಡೋದ್ರಲ್ಲಿ ಕೆಲವರು ಸ್ಟ್ರಾಟಜಿಗಳನ್ನು ಪ್ಲೇ ಮಾಡ್ತಾರೆ, ಆಮೇಲೆ ಸ್ವಲ್ಪ ಜನಗಳಿಗೆ ತುಂಬ ಪ್ರಾಕ್ಟೀಸ್ ಕೂಡ ಇರುತ್ತಲ್ವ. ಸೊ ಹೀಗಾಗಿ rakshitha ನನಗೆ ಆಟ ಆಡೋಕ್ಕೆ ಬರುತ್ತೆ, ನಾನೇ ಆಡ್ತೀನಿ ಅಂತ ಹೇಳಿ ಮುಂದೆ ಹೋಗಿರ್ಬೋದೇನೋ, ಅದನ್ನು ಎಪಿಸೋಡಲ್ಲಿ ನೋಡೋಣ. ಸೊ ಅಥವಾ ಎಲ್ಲರೂ ಸೋತ್ಬಿಟ್ಟು ಇವರಿಬ್ಬರೇ ಉಳಿದಿದ್ದಾರೇನೋ ಗೊತ್ತಿಲ್ಲ, ಅದನ್ನು ನಾವು ಎಪಿಸೋಡಲ್ಲೇ ನೋಡಬೇಕಾಗತ್ತೆ. ಇಲ್ಲಿ ಜಾನ್ವಿ ನೀವು ಗಮನಿಸ್ಬೋದು, ರಕ್ಷಿತಾಳನ್ನ ಗಮನಿಸ್ಬೋದು. ರಕ್ಷಿತಾಗೆ ಏನು ಆ ಆಟವನ್ನು ಗೆಲ್ಲಬೇಕು ಅನ್ನೋ ಆ ಒಂದು ಉತ್ಸಾಹ ಏನಿದೆಯಲ್ಲ, ಅಷ್ಟಾಗಿ ಜಾನ್ವಿಗಿಲ್ಲ. ನೋಡಿ, ಎಷ್ಟಾಗುತ್ತೋ ಅಷ್ಟು rakshitha ಆ ರಾಶಿಕಾನ ಲಾಕ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಸಹಿತ ಅಲ್ಲಿ ಇನ್ನೊಂದು ನೀವು ಗಮನಿಸ್ಬೋದು, ರಾಶಿಕಾ ಏನು ಮಾಡ್ತಾ ಇದ್ಲು ಅಂತಂದರೆ ರಕ್ಷಿತಾಗೆ ಮುಟ್ಟಿ ಮುಟ್ಟಿ ಅವಳನ್ನ ಟಚ್ ಮಾಡಿ ಮಾಡಿ ಓಡ್ ಹೋಗೋ ಪ್ರಯತ್ನವನ್ನು ಮಾಡ್ತಾ ಇದ್ಲು. ಆದರೆ ಎಷ್ಟೋ ಒಂದೆರಡು ಮೂರು ಬಾರಿ rakshitha ಲಾಕ್ ಮಾಡೋಕ್ಕೆ ಟ್ರೈ ಮಾಡ್ತಾಳೆ. ಆ ಸಮಯದಲ್ಲಿ ಇಲ್ಲಿ ಜಾನ್ವಿ ಬಂದು ಅವಳನ್ನ ಅಟ್ಯಾಕ್ ಮಾಡ್ಬೋದಾಗಿತ್ತು. ಆದರೆ ಅವಳು ಒಂದು ಸ್ವಲ್ಪ ಕೈನ ನೀವು ನೋಡ್ತಾ ಇದ್ದೀರ, ಅವಳು ಹೆಂಗೆ ಭಯ ಪಟ್ಕೊಂಡು ಇಟ್ಕೊಂಡಂಗೆ ಆ ರೀತಿಯಾಗಿ ನಿಂತ್ಕೊಂಡಿರೋದನ್ನ ಗಮನಿಸ್ಬೋದು. ಫೈನಲಿ ಏನಂತಂದ್ರೆ ಛಲ ಬಿಡದೆ ಇರುವಂತಹ rakshitha ಹಂಗು ಹಿಂಗು ಮಾಡಿ rakshitha ಸ್ಟ್ರಾಟರ್ಜಿನ ಮಾಡ್ತಾಳೆ. ಅಂತಂದ್ರೆ ಈ ಕಬಡ್ಡಿಯಲ್ಲಿ ಇದೆಲ್ಲ ನಾರ್ಮಲ್, ಅಂತಂದ್ರೆ ಕಾಲಿನಿಂದ ಸ್ಟ್ರಾಟರ್ಜಿ ಮಾಡುವಂಥದ್ದು, ಅಂತಂದ್ರೆ ಅವ್ರಿಗೆ ಕನ್ಫ್ಯೂಸ್ ಮಾಡುವಂಥದ್ದು. ಆ ಸಮಯದಲ್ಲಿ ಕೆಲವೊಮ್ಮೆ ಏಟಾಗುತ್ತೆ, ಇಲ್ಲ ಅನ್ನಲ್ಲ, ಯಾಕಂತಂದ್ರೆ ಕಬಡ್ಡಿ ಅಂದ್ರೆ ಆ ರೀತಿಯಾಗಿ ಇರುತ್ತೆ ಆಟ. ಸೊ ಅಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಅಂತ ಹೇಳಕ್ ಬರಂಗಿಲ್ಲ, ಅದನ್ನ ಸ್ಟ್ರಾಟರ್ಜಿ ಅಂತಾನೆ ಹೇಳಕ್ ಬರುತ್ತೆ. ವಿಪರೀತವಾಗಿ ಸ್ಟ್ರಾಟರ್ಜಿನ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ತಪ್ಪಾಗುತ್ತೆ. ಅಂತಂದ್ರೆ ಕಣ್ಣಿಗೆ ಮಣ್ಣೆರಚಿ ಆಟ ಆಡೋದು ಅದೆಲ್ಲ ತಪ್ಪಾಗುತ್ತೆ. ಬಟ್ ಇಲ್ಲೇನಂತಂದ್ರೆ ನೀವು ರಕ್ಷಿತಾಳನ್ನ ಗಮನಿಸ್ಬೋದು, ಆ ರಾಶಿಕಾ ಅವಳನ್ನ ಲಾಕ್ ಮಾಡೋ ಸಮಯದಲ್ಲಿ, ಅವಳನ್ನ ಹಿಡಿಯುವಂಥ ಸಮಯದಲ್ಲಿ rakshitha ಏನ್ ಮಾಡ್ತಾಳೆ, ಆ ಬೌಂಡ್ರಿಯಿಂದ ಔಟ್ ಆಗೋಕ್ಕಿಂತ ಪೂರ್ವದಲ್ಲಿ ಅಲ್ಲಿಂದ ಎಸ್ಕೇಪ್ ಆಗಕ್ಕೆ ಟ್ರೈ ಮಾಡ್ತಾಳೆ. ಸೊ ಆಗ ಅವಳೇನ್ ಮಾಡ್ತಾಳೆ, ಕಾಲನ್ನ ತಿರುಗಿಸ್ತಾಳೆ. ಕಾಲನ್ನ ತಿರುಗಿಸಿದ ನಂತರ ಏನಾಗುತ್ತೆ, ಅದು ಒದ್ದಂಗೆ ಕಾಣಿಸ್ತಾ ಇದೆ. ಕೆಲವೊಮ್ಮೆ ಟಚ್ ಕೂಡ ಆಗಿರ್ಬೋದೇನೋ, ಅದನ್ನ ನಾವು ಎಪಿಸೋಡಲ್ಲಿ ನೋಡ್ಬೇಕಾಗತ್ತೆ. ಸೊ ಇಷ್ಟಕ್ಕೆ ಇಲ್ಲಿ ಅಶ್ವಿನಿ ಮತ್ತೆ ಈ ರಿಷಿ ಇವರಿಬ್ರು ಓಯ್ ಅಂತ ಹೇಳಿ ಒದ್ಬಿಟ್ಲು ಒದ್ಬಿಟ್ಲು, ಕಾಲ್ ಟಚ್ ಮಾಡ್ಬಿಟ್ಲು, ಹಾಗೆ ಹೀಗೆ ಅಂತ ಹೇಳಿ ರಂಪಾಟ ಮಾಡ್ತಿದ್ದಾರೆ. ಸೊ ಬಟ್ ಫೈನಲಿ ಏನಾಗುತ್ತೆ ಅಂತಂದ್ರೆ rakshitha ಈ ರಾಶಿಕಾನ ಲಾಕ್ ಮಾಡಿರೋ ಸ್ಟೈಲ್ ನೋಡಿ ನೀವು ಎಷ್ಟು ಚೆನ್ನಾಗಿದೆ, ನೀಟಾಗಿ ಅವಳನ್ನ ಲಾಕ್ ಮಾಡ್ಬಿಡ್ತಾಳೆ ಅವಳು. ಸೊ ಅಲ್ಲಿಗೆ ಜಾನ್ವಿ ಏನ್ ಮಾಡ್ತಾಳೆ, ಹಂಗು ಹಿಂಗು ಮಾಡಿ ಬರ್ತಾಳೆ ಅವಳು. ಫೈನಲಿ ಬಂದ್ಬಿಟ್ಟು ಇಬ್ರು ಸೇರಿ ಲಾಕ್ ಮಾಡ್ತಾರೆ. ಬಟ್ ಏನಂತಂದ್ರೆ rakshitha ಮಾತ್ರ ಫುಲ್ ಟೈಟ್ ಆಗಿ ಅವಳನ್ನ ಲಾಕ್ ಮಾಡಿರೋ ರೀತಿ, ಪುಟ್ಟ ಹುಡುಗಿ ಹೈಟ್ ತುಂಬಾ ಕಡಿಮೆ ಇದೆ, ಬಟ್ ಅವಳಿಗೆ ಆಟ ಆಡಬೇಕು ಅನ್ನೋ ಆ ಒಂದು ಉತ್ಸಾಹ ನೋಡಿ ಹೆಂಗಿದೆ, ಗೆಲ್ಲಲೇಬೇಕು ಅನ್ನೋ ಆ ಒಂದು ಹುಮ್ಮಸ್ ಎಷ್ಟು ಚೆನ್ನಾಗಿದೆ ಅನ್ನೋದನ್ನ ನೀವು ನೋಡ್ಬೋದು. ಬಟ್ ನಾವು ಜಾನ್ವಿಗೆ ಅಲ್ಲುಗಳಕ್ಕಾಗಂಗಿಲ್ಲ, ಜಾನ್ವಿನೂ ಕೂಡ ತುಂಬ ಚೆನ್ನಾಗಿ ಅವರು ಆಟ ಆಡ್ತಾರೆ, ಒಳ್ಳೆ ಪ್ಲೇಯರ್ ಅಂತಂದ್ರೆ ತಪ್ಪಿಲ್ಲ.
ಈ ಕುತಂತ್ರಿ ಬುದ್ಧಿ ಅದೆಲ್ಲ ಇದೆ, ಇಲ್ಲ ಅನ್ನಲ್ಲ. ಬಟ್ ಏನಂತಂದರೆ ಒಳ್ಳೆ ಪ್ಲೇಯರ್, ಚೆನ್ನಾಗಿ ಆಟ ಆಡ್ತಿದ್ದಾಳೆ. ಸೊ ನಂತರ ಈಗ rakshitha ಮತ್ತು ಜಾನ್ವಿ ಆ ರಾಶಿಕಾಳನ್ನು ಸರಿಯಾಗಿ ಲಾಕ್ ಮಾಡಿದ್ದಾರೆ ಫೀಲ್ಡಲ್ಲಿ. ಆದರೆ ರಾಶಿಕಾ ಇವರಿಬ್ಬರಿಂದ ತಪ್ಪಿಸ್ಕೊಂಡು ಹೊರಗೆ ಬಂದು ಆ ಗೆರೆನೇನಾದರೂ ಅವರು ಟಚ್ ಮಾಡಿಬಿಟ್ರೆ ಇವರಿಬ್ಬರು ಔಟ್ ಆಗ್ತಾರೆ. ಏನಾಗುತ್ತೆ ಅನ್ನೋದನ್ನು ನಾವು ಎಪಿಸೋಡಲ್ಲಿ ನೋಡಬೇಕಾಗತ್ತೆ. ಬಟ್ ಏನಂತಂದರೆ ಅವರಿಬ್ಬರು ಲಾಕ್ ಮಾಡಿರೋ ರೇಂಜಿಗೆ ಅಲ್ಲಿ ರಾಶಿಕಾಗೆ ಕಬಡ್ಡಿ ಕಬಡ್ಡಿ ಅಂತ ಹೇಳಕ್ ಆಗಂಗಿಲ್ಲ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಈ ಕಬಡ್ಡಿ ಆಟದಲ್ಲಿ ಒಂದು ರೂಲ್ ಇದೆ, ಏನಂತಂದ್ರೆ ಈಗ ಕಂಟೆಸ್ಟೆಂಟ್ಗಳು ಅವರನ್ನ ಹಿಡ್ಕೊಂಡಾಗ ಇವರು ಕಬಡ್ಡಿ ಕಬಡ್ಡಿ ಅಂತಾನೆ ಹೇಳ್ತಾ ಇರಬೇಕಾಗುತ್ತೆ, ಯಾರು ಆ ಆಟವನ್ನ ಆಡ್ಲಿಕ್ಕೆ ಹೋಗಿರ್ತಾರಲ್ಲ. ಸೊ ಒಂದ್ ವೇಳೆ ಅವರು ಉಸಿರನ್ನ ನಿಲ್ಲಿಸ್ಬಿಟ್ರೆ, ಅಂತಂದ್ರೆ ಕಬಡ್ಡಿ ಕಬಡ್ಡಿ ಅನ್ನೋದನ್ನ ನಿಲ್ಲಿಸ್ಬಿಟ್ರೆ ಅವರು ಆಟದಿಂದ ಔಟ್ ಆಗ್ತಾರೆ. ಸೊ ಇಲ್ಲಿ ನೋಡ್ಬೇಕಾಗುತ್ತೆ, ಯಾಕಂತಂದ್ರೆ ಇಲ್ಲಿ ಜಾನ್ವಿ ಮತ್ತೆ ರಾಶಿಕಾ ಫುಲ್ ಟೈಟ್ ಆಗಿ ಅವರನ್ನ ಹಿಡ್ಕೊಂಡಿದ್ದಾರೆ. ಸೊ ಅವರು ತಪ್ಪಿಸ್ಕೊಂಡು ಆ ಗೆರೆನ ಟಚ್ ಮಾಡಬೇಕು ಅಂತ ಹೇಳಿ ಹರಸಾಹಸವನ್ನು ಪಡ್ತಾ ಇದ್ದಾಳೆ ರಾಶಿಕಾ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಬಟ್ ನನ್ನ ಅನಲೈಸೇಷನ್ ಪ್ರಕಾರ ಏನು ಅಂತಂದ್ರೆ, ಇವರು ಇಬ್ರು ಲಾಕ್ ಮಾಡಿರೋ ಆ ಒಂದು ಸ್ಟೈಲ್ ನೋಡ್ತಾ ಇದ್ರೆ ಅವ್ರಿಗೆ ಬ್ರೀತ್ ಮಾಡೋಕ್ಕೆ ಕಷ್ಟ ಆಗ್ತಾ ಇರ್ಬೋದು. ಹಾಗಾಗಿ ಅವ್ರು ಕಬಡ್ಡಿ ಕಬಡ್ಡಿ ಅನ್ನೋದನ್ನೇ ಅವ್ರು ಸ್ಟಾಪ್ ಮಾಡ್ಬೋದು. ಸೊ ಹಾಗಾಗಿ ಆಟದಿಂದ ಅವ್ರು ಔಟ್ ಆಗ್ಬೋದು. ಕಾದ್ ನೋಡೋಣ ಏನೇನೆಲ್ಲ ಆಗ್ಬೋದು ಅಂತ ಹೇಳಿ. ಒಂದು ವೇಳೆ ಗೆರೆನ ಟಚ್ ಮಾಡಿಬಿಟ್ಲು ಅಂತ ಅನ್ಕೊಳ್ಳಿ ರಾಶಿಕಾ, ಸೊ ಅವಾಗ ಇವರಿಬ್ರು ಸೇರಿ ಔಟ್ ಆಗುತ್ತೆ. ಕಾದ್ ನೋಡೋಣ ಏನೇನೆಲ್ಲ ಆಗ್ಬೋದು ಅಂತ ಹೇಳಿ. ಈಗ ಕಾಲ್ ಟಚ್ ಆಗಿದೆ, ಕಾಲ್ ಟಚ್ ಆಗಿದೆ ಅಂತ ಹೇಳಿ ರಂಪಾಟ ಮಾಡ್ತಾ ಇದ್ದಾರಲ್ಲ ಈ ಅಶ್ವಿನಿ ಮತ್ತೆ ರಿಷಿ. ಸೊ ಹೀಗಾಗಿ ಈಗ ರಕ್ಷಿತಾನ ಮನೆಯಿಂದ ಹೊರಗೆ ಕಳಿಸ್ತಾರ? ನೋವೇ ಕಳಿಸ್ಕೊಡಕ್ಕಾಗಂಗಿಲ್ಲ. ಯಾಕಂತಂದ್ರೆ ಆ ರೀತಿಯಾಗಿ ಕಳಿಸ್ಕೊಡೋದೇ ಆಗಿದ್ರೆ ಪ್ರೋಮೋದಲ್ಲಿ ವಿಭಿನ್ನವಾಗಿ ತೋರಿಸ್ತಾ ಇದ್ರು, ಬಟ್ ಅವ್ರು ತೋರಿಸಿದ್ದು ಆ ರೀತಿಯಾಗಿಲ್ಲ. ಇನ್ನೊಂದು ಕಡೆಗೆ ಈ ಕಬಡ್ಡಿ ಅನ್ನೋ ಆಟದಲ್ಲಿ ಇದೆಲ್ಲವೂ ಕೂಡ ಸ್ಟ್ರಾಟರ್ಜಿಗಳು ವರ್ಕ್ ಆಗುತ್ತೆ. ಯಾಕಂತಂದ್ರೆ ಅದು ತಪ್ಪಿಸ್ಕೊಳ್ಳೋದೇ ಆ ರೀತಿಯಾಗಿರುತ್ತೆ. ಹೀಗಾಗಿ ಈ ಆಟದಲ್ಲಿ ಕಾಮನ್ ಅಂತ ಹೇಳಿ ಅದನ್ನ ಕೈ ಬಿಡ್ತಾರೆ ವಿನಃ ಅವ್ರನ್ನ ಟಚ್ ಮಾಡಿದ್ರು ಒದ್ರು ಇದೆಲ್ಲವೂ ಕೂಡ ಸೀನ್ ಇಲ್ಲ. ಬಟ್ ಏನಂತಂದ್ರೆ rakshitha ಈ ಆಟದ ನೆಪದಲ್ಲೇ ರಾಶಿಕಾಗೆ ಒದ್ದು ಸೇಡ್ ತೀರಿಸ್ಕೊಂಡ್ಲು ಅಂತ ಹೇಳ್ತಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.